Saregamapa season ಇಪ್ಪತ್ತೊಂದರ ವಿಜೇತೆ Shivani ಅವರು ಪೋಷಕರೊಂದಿಗೆ ಇಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಭೇಟಿಯಾಗಿದ್ದಾರೆ. ಇದೇ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು Shivani ಯ ಸಾಧನೆಗೆ ಅಭಿನಂದನೆ ಸಲ್ಲಿಸಿ ಆಕೆಯ ಭವಿಷ್ಯಕ್ಕೆ ಶುಭ ಕೋರಿದ್ದಾರೆ. ಹೌದು, ಕರ್ನಾಟಕದಲ್ಲಿ ಈಗ ಸದ್ಯಕ್ಕೆ Shivani ಅವರ ಹಾಡುಗಳು ತುಂಬಾನೇ ಅಂದರೆ ತುಂಬಾನೇ ಫೇಮಸ್ ಆಗಿದೆ. ಸರಿಗಮಪ ಸೀಸನ್ ಇಪ್ಪತ್ತೊಂದರಲ್ಲಿ ತುಂಬ ಚೆನ್ನಾಗಿ ಭಾಗಿಯಾಗಿದ್ದರು, ಅಲ್ಲಿ ವಿಜೇತರು ಕೂಡ ಆಗ್ತಾರೆ. ಈ ಬಳಿಕ ಇವರಿಗೆ ಸಿಕ್ಕಾಬಟ್ಟೆ ಅವಕಾಶಗಳು ಕೂಡ ಸಿಗುತ್ತಿದೆ. ಬೀದರ್ನ ಅದ್ಭುತವಾದಂಥ ಗಾಯಕಿ Shivani ಅವರು. ಈಗಾಗಲೇ ಇವರು ಇದಕ್ಕೂ ಮುಂಚೆ ಅಂದರೆ ಕನ್ನಡ ಸರಿಗಮಪಗೆ ಬರೋಕ್ಕೂ ಮುಂಚೆ ಹಿಂದಿಯಲ್ಲೂ ಕೂಡ ಆಡಿ ಬಂದಂಥವರು. ಕರ್ನಾಟಕದಲ್ಲಿ ಜನರ ಪ್ರೀತಿ ವಿಶ್ವಾಸವನ್ನು ಕೂಡ ಗಳಿಸಿದ್ದಾರೆ. ಸಿದ್ದರಾಮಯ್ಯ ಅವರನ್ನ ಭೇಟಿಯಾಗಬೇಕು ಅಂತ ತುಂಬಾನೇ ಆಸೆ ಇತ್ತು. ಸೊ ಹೀಗಾಗಿ ಪೋಷಕರನ್ನ ಕರ್ಕೊಂಡೋಗಿ Shivani ಅವರು ಭೇಟಿಯಾಗ್ತಾರೆ, ಬಹಳಷ್ಟು ಖುಷಿಯಾಗಿ ಮಾತನಾಡ್ತಾರೆ. ಈ ಮೂಲಕ ಸಿದ್ದರಾಮಯ್ಯ ಅವರು ಯುವ ಪ್ರತಿಭೆಗಳಿಗೆ ಪ್ರೋತ್ಸಾಹವನ್ನ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ನಿಮಗೂ ಕೂಡ ಇಷ್ಟನ Shivani ಅವರ ಹಾಡುಗಳು? ತಪ್ಪದೆ ಕಮೆಂಟ್ ಮಾಡಿ. ಸದ್ಯಕ್ಕೆ Shivani ಅವರು ಅತಿ ಶೀಘ್ರದಲ್ಲಿಯೇ ಸಿನಿಮಾದಲ್ಲಿಯೂ ಸಹ ಹಾಡನ್ನು ಹಾಡಿರುತ್ತಾರೆ, ಅದು ರಿಲೀಸ್ ಕೂಡ ಆಗುತ್ತೆ, ಅದನ್ನು ಅಭಿಮಾನಿಗಳು ಸಹ ಕೇಳ್ಬೋದು.